ಹಲೋ ಫ್ರೆಂಡ್ಸ್, ನೋಡಿ ನಾವೆಲ್ಲ ಬಂದು ಫ್ರೆಶ್ ಆಗಿ ಟಿಫನ್ ಮಾಡ್ಕೋಬೇಕೀಗ. ತಿಂಡಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಒಳಗಡೆ. ನನ್ನ ತಮ್ಮ ಇರೋದು ಫೋರ್ತ್ ಫ್ಲೋರಲ್ಲಿ, ತುಂಬಾ ಮೇಲೆ ಇಳಿಯೋಕ್ಕಾಗೋದಿಲ್ಲ ಕೆಳಗಡೆ. ವೆದರ್ ಕೂಡ ತುಂಬಾ ಚೆನ್ನಾಗಿದೆ. ರಾತ್ರಿನೇ ಮಳೆ ಬಂದಿತ್ತು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬಂದ್ವಿ ನಾವು ಮನೆಗೆ. ಬಂದು ಸ್ವಲ್ಪ ಫ್ರೆಶ್ ಆಗಿ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ತಿಂಡಿ ಗಿಂಡಿ ಎಲ್ಲ ತಿಂದು ಸ್ವಲ್ಪ ಶಾಪಿಂಗ್ ಹೋಗೋದಿದೆ ಹೊರಗಡೆ, ಚಿಕ್ಕಪೇಟೆ ಹೋಗಬೇಕು. ಹೋಗಿ ಅಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಆದಷ್ಟು ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ ಕೂಡ, ಯಾಕಂದರೆ ಸಿಕ್ಕಾಪಟ್ಟೆ ರಶ್ಶು ಫ್ರೆಂಡ್ಸ್ ಎಲ್ಲ ಇಲ್ಲಿ. ಫೋನ್ ಹೊರಗಡೆ ಹಿಡ್ಕೊಳ್ಳೋಕ್ಕೆ ಭಯ, ಯಾರು ಏನು ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಭಯ ಇಲ್ಲಿ. ಆದಷ್ಟು ಟ್ರೈ ಮಾಡ್ತೀನಿ ನಿಮಗೆಲ್ಲನೂ ಶೇರ್ ಮಾಡ್ಕೊಳಕ್ಕೆ ಮಾಡ್ತೀನಿ. ವೆದರ್ ಮಾತ್ರ ತುಂಬ ಕೂಲಾಗಿದೆ ಇಲ್ಲಿ, ಒಂದು ಸ್ವಲ್ಪನೂ ಬಿಸಿಲು ಅನ್ನೋದೇ ಇಲ್ಲ. ನಿನ್ನೆನೂ ಮಳೆ ಆಯಿತು ಅಂತ ಇದ್ದ, ಚೆನ್ನಾಗಿದೆ, ನೋಡ್ಬೋದು ನೀವೆಲ್ಲ. ಮಾಡಿ ತಿನ್ಕೊಂಡು ನೋಡೋಣ ಎಲ್ಲಿ ಹೋಗೋದು ಏನು ಅಂತ.
ಇವಾಗ ಕೊಡು, ಇವಾಗ ಕೊಡು, ಪಪ್ಪಿ ಕೊಡು, ಹಿಡ್ಕೊಂಡು ಪಪ್ಪಿ ಕೊಡು, ಹಿಂಗೆ ಹಿಡ್ ಇಡು, ಇವಾಗ ಪಪ್ಪಿ ಕೊಡು. ಹಾಂ ಹಂಗೆ, ಹಾಂ ಹಂಗೆ ಹಿಡ್ಕೊಂಡು ಪಪ್ಪಿ ಕೊಡ್ಬೇಕು, ಓಕೆನಾ? ಕೊಟ್ಟಾ? ಹಾಯ್ ಮಾಡೋಣ.
ಹೈ ಫೈ.
ಹೈ ಫೈ.
ಅಮ್ಮ, ಪಪ್ಪ.
ಹೆಂಗೆ ಮಾಡೋದು ಗೊತ್ತಾ? ಇದು ಹಿಂಗೆ ಒಳಗೆ, ಇದನ್ನ ಒಳಗಡೆ, ಹಾಂ ಒಳಗಡೆ ಹಾಕೊಂಡು ready, 1 2 3 start. One more, one more, one more. 1 2 3 start.
ಮರ್ತಿಲ್ಲ ನೋಡರಿ ಇವಳು.
ಇನ್ನೊಂದ್ಸತಿ ಮಾಡೋಣ.
ಚಿಟ್ಟಿ ಹಾಯ್ ಮಾಡು, ಹಾಯ್ ಹಾಯ್ ಚಿಟ್ಟಿ. ಪಪ್ಪ ಹ್ಞೂ ಕೊಡಲ್ಲ ನಾನು ಅದನ್ನು. ಹಾಯ್ ಮಾಡು ಖುಷಿ ಚಿಟ್ಟಿ, ಹಾಯ್ ಹಾಯ್ ಹಾಯ್. ನೀನು ಮಾಡು, ಹಾಯ್ ಮಾಡು. ಖುಷಿ ಏನು ಮಾಡ್ತಾ ಇದೀಯಮ್ಮ?
ಅದೇ ಮತ್ತೆ ಬಾ ಮತ್ತೆ.
ನನ್ನ ಖಾಲಿ.
ಮಮ್ಮೆ ಮಮ್ಮೆ ಬ್ಲೂಟೂತ್ ಸಿಕ್ತು ಮಮ್ಮೆ.
ನಾವು ಕೂಡ ಎಲ್ಲ ರೆಡಿ ಆದ್ವಿ ಚಿಕ್ಕಪೇಟೆ ಹೋಗೋಕ್ಕೆ. ನೋಡಿ, ಪುಟ್ಟ ಬ್ಯಾಗ್ ಹಿಡ್ಕೊಂಡು ಬಂದಿದ್ದಾನೆ. ಹೇರ್ ಸ್ಟೈಲ್ ನೋಡಿ ಹೆಂಗಿದೆ. ನಾವು 4 ಜನ ಹೋಗ್ತಿದ್ದೀವಿ. ನನ್ನ ತಮ್ಮ, ನಮ್ಮ ಮನೆಯವರು ಮತ್ತು ಇನ್ನೊಬ್ಬ ತಮ್ಮ ಇಬ್ಬರು ಎಲ್ಲ. ಅವರೆಲ್ಲ ಬೇರೆ ಕಡೆ ಹೋಗ್ತೀನಿ, ಅವ್ರದ್ದು ಬೇರೆ ಕೆಲಸ ಇದೆ ಅಂತ ಹೋಗ್ತಿದ್ದಾರೆ, ರೇಷನು ಅದು ಇದು ಅಂತೇಳಿ. ನಾವಿಲ್ಲಿ ಓಲೋ ಬುಕ್ ಮಾಡಿದ್ವಿ. ಇಲ್ಲೆಲ್ಲ ಓಲೋ ಕ್ಯಾಬ್ ಆ ಥರ ಬುಕ್ ಮಾಡ್ಕೊಂಡು ಹೋಗಬೇಕು. ಇಲ್ಲ ಅಂದರೆ ತುಂಬಾ ಕೇಳ್ತಾರೆ, ಬಾಯಿಗೆ ಎಷ್ಟು ಬರುತ್ತೋ ಅಷ್ಟೇ ಕೇಳ್ತಾರೆ, 600, 500, 1000 ಅಂತೇಳಿ.
ಇಲ್ಲಿ ನೋಡು.
ಇಲ್ಲಿ ಇಲ್ಲಿ ಅಮ್ಮ ನೋಡು ಜಾನು. ಅಲ್ಲಿ ತೆಗೀರಿ.
ಹಾಯ್ ಹಾಯ್ ಮಾಡು ಖುಷಿ, ಹಾಯ್ ಚಿಟ್ಟಿ, ಹಾಯ್ ಮಾಡು ಚಿಟ್ಟಿ, ಚಿಟ್ಟಿ ಹಾಯ್,
ಎರಡು ಅಲ್ಲಿ ಕಾಣ್ತದೆ.
ಚಿಟ್ಟಿ ಹಾಯ್ ಮಾಡು. ಹಾಯ್ ಜಾನು, ಹಾಯ್. ಏನಾಗಿರಿ ಖುಷಿ? ಫ್ರೆಂಡ್ ಆಗಿರಾ ಚಿಟ್ಟಿ?
ಬಿಟ್ಟಿ ಬಿಟ್ಟಿ ಬಾಯ್ ಬಾ
ಚಿಟ್ಟಿ.
ಬಿಟ್ಟಿ.
ನಾವು ಕೂಡ ಹೊರಟಾಯ್ತು, ಬಂತು ಆಟೋ ಕೂಡ ನಮಗೆ. ನಾವು ಬಂದಿದ್ದು ನೆಕ್ಸ್ಟ್ ಚಿಕ್ಕಪೇಟೆಯಲ್ಲಿ. ಇಲ್ಲೆಲ್ಲ ಜ್ಯುವೆಲರ್ಸ್ ಮಾತ್ರ ಸಿಕ್ಕಾಪಟ್ಟೆ ಇದ್ದಾವೆ. ನಿಮಗೆ ಯಾವ ಥರ ಬೇಕೋ ಆ ಥರ ನೋಡ್ಬೋದು. ಇಲ್ಲಿ ಏನು ಗೊತ್ತಾ, ಎಲ್ಲ ಹೋಲ್ಸೇಲ್ಗೆ ಸಿಗುತ್ತೆ. ಒಳ್ಳೆ ಒಳ್ಳೆ ಜ್ಯುವೆಲರ್ಸ್ ಇದ್ದಾವೆ. ಜಡ ಸೆಟ್ ಆಗಲಿ, ಜ್ಯುವೆಲರ್ಸ್ ಆಗಲಿ, ನಿಮ್ಗೆ ಏನು ಶಾಪ್ಗೆ ಹಾಕಬೇಕಾದ್ರೂ ತೊಗೊಂಡು ಹೋಗ್ಬೋದು. ನಿಮಗೆ ಒಳ್ಳೆ ಕಲೆಕ್ಷನ್ಸ್ ಇದ್ದಾವೆ. ಹಾಗೆ ಅಫೋರ್ಡಬಲ್ ಪ್ರೈಸಲ್ಲೂ ಕೊಡ್ತಾರೆ ಅವ್ರು ನಿಮಗೆ. ನಾವು ನೆಕ್ಸ್ಟ್ ಬಂದಿದ್ದು ಎಲ್ಲಿಗೆ ಗೊತ್ತಾ? ಪಾಪೀಸ್ಗೆ. ಏನಿದೆ ಅಂತೀರ ಫ್ರೆಂಡ್ಸ್, ಇದನ್ನ ನೋಡ್ಬಿಟ್ರೆ ನೀವು ಒಳಗಡೆ ಹೋಗೋದೆಲ್ಲ, ಹೋದ್ಮೇಲೆ ಬರೋದೇ ಇಲ್ಲ. ಇಲ್ಲಿಗೆ ಹೋಗ್ಬೇಕಂದ್ರೆ ನಾವು ದುಡ್ಡು ಇಟ್ಕೊಂಡೇ ಹೋಗಬೇಕು. ಏನಿಲ್ಲ ಅಂದರೂ ಒಂದು 30-40 ಸಾವಿರ ಇಟ್ಕೊಂಡು ಹೋಗ್ಬೇಕು. ಅಂಥವ್ರು ಮಾತ್ರ ಇಲ್ಲಿಗೆ ಹೋಗಬೇಕು. ಯಾಕಂದರೆ ನಮ್ಮಂಥ ಬಡವ್ರಿಗೆಲ್ಲ ಇವೆಲ್ಲ ಅಲ್ಲ ಬಿಡಿ. ಯಾಕೆ ಗೊತ್ತಾ, ಅಷ್ಟೊಂದು ಕಾಸ್ಟ್ಲಿ ಫ್ರೆಂಡ್ಸ್. ನೋಡಿ ಖುಷಿ ಇಲ್ಲಿ ಎಸ್ಕಲೇಟರ್ ಮೇಲೆ ಹೇಗೆ ಹತ್ತು ಹೋಗ್ತಾ ಇದ್ದಾಳೆ, ನಮಗೆ ಭಯ ಆಗುತ್ತೆ. ಆ್ಯಕ್ಚುಲಿ ನಾನು ಭಯ ಪಡ್ತೀನಿ. ಅಮ್ಮ ನೋಡಿ, ಅಮ್ಮ ಹೆದ್ರ್ಕೊಂಡು ಹೋಗೇ ಬಿಟ್ರು ಅವರಾದರೆ. ನಮ್ಗೆ ಮೊದಲೆಲ್ಲ ಇದೆಲ್ಲ ಅಭ್ಯಾಸ ಇಲ್ಲ. ಖುಷಿ ಆದರೆ ತುಂಬಾ ತಿರುಗಾಡಿದ್ದಾಳೆ ಬೆಂಗಳೂರು. ಒಂದು ಚಿಕ್ಕವಳು ಇದ್ದಾಗಿಂದ ಹಿಂಗೆ ಅಡ್ಡಾಡ್ತಾ ಇದ್ದಾಳೆ ಅವಳಾದರೆ. ಸೊ ಅವಳಿಗೇನು ಭಯ ಇಲ್ಲ, ತಿರುಗಾಡ್ತಾಳೆ. ನೆಕ್ಸ್ಟು ನಾವು ಇಲ್ಲಿ 8 ಫ್ಲೋರ್ ಇದ್ದಾವೆ. ಇಲ್ಲಿ ಎಲ್ಲನೂ ಇಲ್ಲೇ ಸಿಗುತ್ತೆ ನಿಮಗೆ. ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಬಟ್ಟೆ ಆಗಲಿ, ಸೀರೆ ಆಗಲಿ, ಮನೆ ಐಟಮ್ ಆಗಲಿ, ನಾವೆಲ್ಟಿ ಐಟಮ್ಸ್ ಆಗಲಿ, ಗಿಫ್ಟ್ ಐಟಮ್ಸ್ ಆಗಲಿ, ನಿಮ್ಗೆ ಏನೇನೆಲ್ಲ ಬೇಕು ಎಲ್ಲ ಇದೆ. ನೋಡ್ಬೋದು ನೀವು ಇಲ್ಲಿ.
ಲೆಹಂಗಾಗಳು ಹಾಕಿದ್ದಾರೆ. ಏನೆಲ್ಲ ಇದಾವೆ ನೋಡಿ, ಸೆಲೆಬ್ರಿಟಿ ಕಲೆಕ್ಷನ್ಸ್ ಇದೆ, ವೆಡ್ಡಿಂಗ್ ಲೆಹೆಂಗಾಸ್ ಇದಾವೆ. ಏನಿದೆ ಅಂತೀರಾ? ನೆಕ್ಸ್ಟು ಇಲ್ಲೆಲ್ಲ ನಮ್ಗೆ ಏನು ಬಂದಿದ್ದೀವಿ, ನಾವೇನು ತೊಗೊಳಕ್ಕೆ ಒಂದು ಮದುವೆಗಾಗಲಿ ಇನ್ನೊಂದಕ್ಕಾಗಲಿ ಎಲ್ಲ ಇಲ್ಲೇ ತೊಗೊಂಡು ಹೋಗ್ಬೋದು. ಬ್ರದರ್ಸ್ನು ಇದ್ದಾರೆ ಇಲ್ಲಿ, ಅವರು ಸೂಟ್ ಎಲ್ಲ ನೋಡ್ತಾ ಇದ್ದಾರೆ. ನೆಕ್ಸ್ಟು ನಾವಿಲ್ಲಿ ಫಿಫ್ತ್ ಫ್ಲೋರ್ಗೆ ಹೋಗ್ಬೇಕಿತ್ತು ಕಿಡ್ಸ್ ಝೋನ್ಗೆ. ಆದರೆ ಕಿಡ್ಸ್ದೆಲ್ಲ ನಾವು ಮೇಲೆ ಫಿಫ್ತ್ ಫ್ಲೋರಲ್ಲಿ ಇದೆ ಅಂತ ಹೇಳಿದರು. ನೋಡಿ ಇಲ್ಲಿ ಸೀರೆ ಹಾಕಿದ್ರು, ಎಷ್ಟು ಚೆನ್ನಾಗಿದೆ ಇದು. ವಸುಂಧರಾ ಅಂತೇಳಿ ಇದೆ ಅಲ್ಲೆಲ್ಲ, ವಸುಂಧರಾ ಸ್ಯಾರಿ ಸಿಲ್ಕ್ಸ್ ಅಂತೇಳಿ ಬರುತ್ತೆ ನೋಡಿ, silk sari, sorry Vasundhara silk sarees ಅಂತ ಬರ್ತಿತ್ತಲ್ಲ ಅದು ನೋಡಿ. ಇಲ್ಲೆಲ್ಲ ಕ್ಲಾತ್ಸ್ ಇದ್ದಾವೆ, ನಮಗೆ ಬೇಕಾದರೆ ಕ್ಲಾತ್ಸ್ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೋದು. ನೆಕ್ಸ್ಟು ಫೋರ್ತ್ ಫ್ಲೋರಿಗೆ ನಾನು ತೋರ್ಸೋಕ್ಕಾಗಲಿಲ್ಲ, ಫಿಫ್ತ್ ಫ್ಲೋರಿಗೆ ಬಂದೆ ನೋಡಿ. ಫಿಫ್ತ್ ಫ್ಲೋರಲ್ಲಿ ಮಕ್ಕಳ ಐಟಮ್ಸ್ ಎಲ್ಲ ಇದ್ದಾವೆ. ನಿಮ್ಗೆ ಏನೆಲ್ಲ ಬೇಕು, ಯಾವ ಥರ ಬೇಕು ಅದು ಎಲ್ಲನೂ ಇಲ್ಲಿ ಸಿಗುತ್ತೆ. ಶರ್ಟ್ಸ್ ಆಗಲಿ, ಲೆಹೆಂಗಾಸ್ ಆಗಲಿ, ಚಿಕ್ಕ ಮಕ್ಕಳಿಗೆ ಫ್ರಾಕ್ಸು, ಮಿಡೀಸು, ಡೈಲಿ ವೇಸು, ಏನು ಗೊತ್ತಾ ಎಲ್ಲ ಇದ್ದಾವೆ. ಈ ಥರ ನೋಡಿ ಮಕ್ಕಳಿಗೆ ಅಟ್ರಾಕ್ಷನ್ಗೆ ಈ ಥರ ಎಲ್ಲ ಕಿಡ್ಸ್ ಸಮ್ಮರ್ ಫೆಸ್ಟಿವಲ್ ಅಂತ ಹಾಕಿದ್ದಾರೆ. ಅಲ್ಲೇ ಮಕ್ಕಳು ಸುಮ್ಮನೆ ನಮಗೆಲ್ಲ ಕಿರಿಕಿರಿ ಮಾಡ್ತಾರೆ ಅಂದರೆ ಅಲ್ಲಿ ಹೋಗಿ ನೀವು ಕುಂದ್ರಿಸ್ಬಿಟ್ಟು ಆರ್ಟ್ ಪೇಂಟ್ ಮಾಡಿಸ್ಬೋದು. ಇಲ್ಲೆಲ್ಲ ಡಾಲ್ಸ್ ಇದ್ದಾವೆ. ನನ್ನ ಮಗ ನೋಡಿ ಬ್ಯಾಗ್ ಹಾಕೊಂಡು ಹೆಂಗೆ ಜಮ್ಮ ಅಂತ ಇದ್ದಾನೆ. ಈ ಥರ ಎಲ್ಲ ಫ್ರಾಕ್ಸ್ ಎಲ್ಲ ಇದ್ದಾವೆ. ನಮಗೂ ಚೆನ್ನಾಗಿ ಅನ್ನಿಸ್ತು ಫ್ರಾಕ್ಸು, ಮಿಡೀಸು ಎಲ್ಲ, ಕ್ಲಾತ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಫ್ರೆಂಡ್ಸ್. ಆ ಮಾಲಿಗೆ ತಕ್ಕಂಗೆ ಇಟ್ಟಿದ್ದಾರೆ. ನಾವು ಪಾಪ ನಾವೇನು ಹೇಳೋದು, ಆ ಮಾಲ್ ಎಷ್ಟು ಇದೆ ಗೊತ್ತಾ, ಲೈಟಿಂಗ್ಸ್ ಆಗಲಿ ಅದು ಆಗಲಿ, ಅಪ್ಪ ನೋಡೋಕ್ಕೆ ಕಣ್ಣು ಸಾಲದು. ನೋಡಿ ಫ್ರಾಕ್ಸ್ ಮಾತ್ರ ನಮ್ಗೆ ಎಂಥದ್ದು ಬೇಕು ಅಂಥದ್ದೆಲ್ಲ ಇದೆ. ನನಗಂತೂ ಹೆಣ್ಮಕ್ಳ ಡ್ರೆಸ್ ನೋಡ್ಬಿಟ್ರಂತೂ ಸಿಕ್ಕಾಪಟ್ಟೆ ಇಷ್ಟ. ಇವ್ರು ಕೇಳಿದರು ಯಾವ ಥರ ಬೇಕು ನಿಮಗೆ, ಎಷ್ಟು ಏನಕ್ಕೆ ಅಂತೇಳಿ. ನಾವು ಹೇಳಿದ್ವಿ ಪಾರ್ಟಿ ವೇರ್ಗೆ, 1 ಇಯರ್ ಬೇಬಿಗೆ ಅಂತೇಳಿ. ಆ್ಯಕ್ಚುಲಿ ಜಾನದು ಫಸ್ಟ್ ಇಯರ್ ಬರ್ತಡೇ ಅಲ್ವಾ, ಸ್ವಲ್ಪ ಚೆನ್ನಾಗೇ ಗ್ರ್ಯಾಂಡಾಗೆ ಮಾಡ್ತಿದ್ದೀನಿ ಅಂತ ಹೇಳಿದ ತಮ್ಮ ಕೂಡ. ಅದಕ್ಕೆ ಡ್ರೆಸ್ ಕೂಡ ಗ್ರ್ಯಾಂಡಾಗಿರಲಿ ಅಂತ ತಗೊಂಡ್ವಿ. ನಾವು ಹೋಗ್ತಾ ಇದ್ದೀವಿ. ಸರ್ವೀಸು ಕೂಡ ಹಂಗೆ ಕೊಡ್ತಾರಲ್ಲಿ. ಕಸ್ಟಮರ್ನ ಹೇಗೆ ಅಟ್ರಾಕ್ಷನ್ ಮಾಡ್ತಾರೆ ಅಂದರೆ ಅವರು ಚೆನ್ನಾಗಿ ಕರೀತಾರೆ, ಮಾತಾಡಿಸ್ತಾರೆ, ಅವರಾಗೆ ಬಂದು ಕೇಳ್ತಾರೆ, ಮ್ಯಾಮ್ ಯಾವ ಥರ ಬೇಕು ನಿಮಗೆ, ಯಾವ ಥರ ಇಲ್ಲ, ಹೆಂಗಿರಬೇಕು ಅಂತಲೂ ಕೇಳ್ತಾರೆ. ಅದೇ ಖುಷಿಯಲ್ಲೆಲ್ಲ ಆಟ ಆಡ್ತಾ ಇದ್ದಾಳೆ ಸುಮ್ಮನೆ. ನಾವು ನೋಡಿದ್ವಿ ನಮ್ಗೆ ಯಾವುದಾದ್ರೂ ಇದರಲ್ಲಿ ಇಷ್ಟ ಆಗುತ್ತಾ ಅಂತ. ಇಷ್ಟ ಆಗುತ್ತೆ, ಬಟ್ ಅವಳಿಗೆ ಸೆಟ್ ಆಗ್ತಿದೆ. ನೋಡ್ಬೋದು ಮಧ್ಯೆ ಇಲ್ಲೆಲ್ಲ ಮಜ್ಜಿಗೆ ಎಲ್ಲ ಕೊಡ್ತಾರೆ ನೋಡಿ, ಎಷ್ಟಿರುತ್ತೆ ಇವರು ಅಂದರೆ ಎಲ್ಲ ಐಡಿಯಾ ಮಾಡ್ತಾರೆ. ನಮಗೂ ಹೊಟ್ಟೆ ತಣ್ಣಗಾಗ್ಬೇಕಂತ ಒಂದು ಸ್ವಲ್ಪ ಮಜ್ಜಿಗೆ ಕುಡಿದ್ವಿ. ಮತ್ತು ಡ್ರೆಸ್ಸಸ್ ಎಲ್ಲ ನೋಡ್ತಾ ಇದ್ದೀವಿ, ಫ್ರಾಕ್ಗಳೆಲ್ಲ.
ನಾವು ಅವ್ರನ್ನ ಕೇಳಿದ್ವಿ ಏನು ಪ್ರೈಸೆಲ್ಲ ಇದ್ದಾವೆ ಸ್ಟಾರ್ಟಿಂಗ್ ಅಂತಂದರೆ, ಸ್ಟಾರ್ಟಿಂಗ್ ರೇಂಜೇ 1000 ಮೇಲೇ ಇರೋದು, ಅದು ಬಿಟ್ಟರೆ ಇನ್ನೇನು ಇಲ್ಲ. ಎಲ್ಲೋ ಒಂದು ಹತ್ರ ಇದೆ ಅಷ್ಟೇ, 625 ಏನೋ ಇತ್ತು ಅಲ್ಲಿ ಅಷ್ಟೇ. ಅದು ನಾರ್ಮಲ್ ಕ್ಲಾತು, ಸಿಕ್ಕಾಪಟ್ಟೆ ನಾರ್ಮಲ್ ಕ್ಲಾತೆ ಅಷ್ಟಿದೆ ನೋಡಿ. ಈ ಥರ ಇದು ಬ್ಲ್ಯಾಕ್ ಡ್ರೆಸ್ ಮಾತ್ರ ಭಾಳ ಇಷ್ಟ ಆಯಿತು ನನಗೆ. ನನಗೆ ಬ್ಲ್ಯಾಕ್ ವೈಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಎಲ್ಲೋದ್ರೂ ಫಸ್ಟ್ ಬ್ಲ್ಯಾಕ್ ವೈಟ್ ನೋಡ್ಬಿಡ್ತೀನಿ ನಾನಾದರೆ. ನೋಡಿ ಪಿಂಕ್ ಆಗಲಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತುಂಬ ಇದು. 1 ಇಯರ್ ಬೇಬಿಗೆ 0 ಸೈಜಿಂದ 1 ಇಯರ್ ಬೇಬಿವರೆಗೂ ಇಲ್ಲಿದ್ದಾವೆ. ಅವರು ಚೆನ್ನಾಗೇ ತೋರಿಸಿದ್ರು ಕಸ್ಟಮರ್ಗೆ ಯಾವ ಥರ ತೋರಿಸ್ಬೇಕು ಯಾವ ಥರ ಇಲ್ಲ ಅಂತ. ಅವ್ರ ಪಾಪ ತುಂಬಾ ಚೆನ್ನಾಗಿ ಗೊತ್ತು ಅವ್ರಿಗೆ. ಎಲ್ಲ ತೋರಿಸಿದ್ರೆ ಮ್ಯಾಮ್ ಯಾರಿಗೆ ಅಂತ ಕೇಳಿದ್ರು ಮೊದಲು. ಇವಳಿಗೆ ಅಂದರೆ ಅವಳಿಗೆ ಮಗುಗೆ ಯಾವುದು ಸೂಟ್ ಆಗುತ್ತೋ ಅದನ್ನೇ ತೋರಿಸ್ಬಿಡ್ತಾರೆ ಅವ್ರಾಗಲೇ. ಇಷ್ಟ ಆದರೆ ನಾವು ತಗೋಬೋದು, ಇಲ್ಲಾಂದರೆ ಬೇರೆನೂ ತೋರಿಸ್ತಾರೆ. ಹಾಗೆ ನಾವೇನು ಕೇಳೋದು ಬೇಡ, ಅವರೇ ತೋರಿಸ್ಬಿಡ್ತಾರೆ ಎಲ್ಲ. ನಮಗೆ ಬೇಕಾಗಿರೋದೆಲ್ಲ ನಾವು ನೋಡಿದ್ವಿ, ಬಟ್ ಆದರೆ ಅವಳಿಗೆ ಸೂಟ್ ಆಗಲಿಲ್ಲ. ನೋಡಿ ಕಮೆಂಟ್ ಹಾಕಿ ಜಾನುಗೆ ಯಾವ ಥರ ಡ್ರೆಸ್ ತೊಗೊಂಡ್ವಿ, ಯಾವ ಪ್ರೈಸಲ್ಲಿ ತೊಗೊಂಡ್ವಿ ಅಂತ ನೀವು ಹೇಳಿ, ನನಗೂ ಖುಷಿಯಾಗತ್ತೆ. ಎಲ್ಲನೂ ನೋಡಿದ್ವಿ ನಾವು. ಒಂಥರ ಓನ್ಲಿ ಫ್ರಾಕ್ಸ್ ಮಾತ್ರ ಈ ಕಡೆ ಇರೋದು. ಇದು ಫ್ರಾಕ್ಸ್ ಸೆಕ್ಷನ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟೆಲ್ಲ ಹಾಕಿದ್ರೆ ನೋಡಿ. ರಾತ್ರಿ ಎಲ್ಲ ರಾತ್ರಿವರೆಗೂ ಹೆಂಗೆಲ್ಲ ಮ್ಯಾನೇಜ್ ಮಾಡ್ತಾರೆ ಇವ್ರಿಗೆ ಗೊತ್ತಿಲ್ಲ. ಇಲ್ಲಿ ಒಂದು ಬ್ಲೂ ಪರ್ಪಲ್ ಮಾತ್ರ ಚೆನ್ನಾಗಿತ್ತು. ಬಟ್ ಅಷ್ಟು ಬ್ಲೂ ಏನ ಬೇಡ ಅನ್ನಿಸ್ತು. ಯಾಕೆ ಅಂದರೆ ಅದು ಹಿಂದ್ಗಡೆ ಎಲ್ಲ ಈ ಥರ ಕ್ಯಾರಿ ಮಾಡೋ ಥರ ಇತ್ತು. ಏನಂತಾರೆ ಅಷ್ಟು ಗೊತ್ತಾಗಲಿಲ್ಲ ನನಗೆ. ಏಂಜಲ್ ಫ್ರಾಕ್ ಅಂತಾರೆ ನೋಡಿ, ಹಿಂದೆ ಇಷ್ಟುದ್ದ ಕ್ಲಾತ್ ಇರುತ್ತೆ, ಆ ಥರ ಎಲ್ಲ ಇತ್ತು. ಅವಳು ಚಿಕ್ಕ ಮಗು ಪಾಪ, ಅವಳು ಈ ಥರ ಡ್ರೆಸ್ ಕ್ಯಾರಿ ಮಾಡಿದೆ ದೊಡ್ಡದು, ಇನ್ನು ಅದನ್ನೆಲ್ಲ ಹೆಂಗೆ ಕ್ಯಾರಿ ಮಾಡೋದಂತ ಅದು ನಾವು ತೊಗೊಳ್ಳಿಲ್ಲ. ಆದರೂ ಭಾಳ ಚೆನ್ನಾಗಿತ್ತು. 2500 ಸಮಥಿಂಗ್ ಏನೋ ಆಯಿತು, ಸಾರಿ 3500 ಸಮಥಿಂಗ್ ಏನೋ ಆಯಿತು. ಇದು ನೋಡಿದ್ದು ನಾವು 2000, 2100. ಇದು ಪಿಂಕೂ ಚೆನ್ನಾಗಿತ್ತು, ನಮ್ಮ ರಾಣಿಗೆ ಇದನ್ನು ಇಷ್ಟ ಆಗಿತ್ತು. ನೋಡ್ಬೋದು ನೀವು ಎಷ್ಟೆಷ್ಟೆಲ್ಲ ಚೆನ್ನಾಗಿದೆ. ಸುಮ್ಮನೆ ಜಸ್ಟ್ ವಿಸಿಟ್ ಕೊಡಿ ಹೋಗಿ, ಅಷ್ಟು ಗೊತ್ತಾಗುತ್ತೆ ನಿಮ್ಗೆ ಅಲ್ಲಿ ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ. ಮಗರಾಯ ವಿಡಿಯೋ ಮಾಡ್ಕೊತಿದ್ದಾನೆ. ಆಮೇಲೆ ಮಕ್ಳಿಗೂ ಎಲ್ಲ ಚೆನ್ನಾಗಿತ್ತು ಆಟ ಆಡೋಕ್ಕೆ ಕೂಡ. ಮಕ್ಕಳು ಏನು ಗೊತ್ತಾ, ನಾವೇನಾದರೂ ತಗೋಬೇಕಾದ್ರೆ ಮಕ್ಕಳನ್ನೆಲ್ಲ ಆಟ ಆಡೋಕ್ಕೆ ಬಿಟ್ಬಿಟ್ಟು ನಾವು ತಗೋತಾ ಇರಬೇಕಷ್ಟೆ. ಯಾಕಂದರೆ ನಮ್ಮ ಮಕ್ಕಳೆಲ್ಲ ನೋಡೋಕೆ ಬಿಡೋದಿಲ್ಲ, ಸುಮ್ಮನೆ ಹಠ ಮಾಡ್ತವೆ, ಅದು ಕೊಡು ಇದು ಕೊಡು ಅಂತ ಕೇಳ್ತಾ ಇರ್ತಾರೆ. ನಮ್ಗೆ ಮೊದಲೇ ಇರಿಟೇಷನ್ ಜಾಸ್ತಿ, ಯಾಕಂದರೆ ನೋಡೋಕೆ ಬಿಡಲ್ಲ ಅಂತ ಅಷ್ಟೆಲ್ಲ ಬಂದಿರ್ತೀವಿ, ನೋಡೋಣ ತಗೊಳ್ಳೋಣ ಅಂತೇಳಿ ಮಕ್ಳಿಗೋಸ್ಕರನೇ ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತೀವಿ. ಹಂಗಂತಂದು ಮಕ್ಕಳನ್ನ ಪಾಪ ಬೈಯೋದಲ್ಲ, ಆಡಲಿ ಅವ್ರ ಪಾಡಿಗೆ ಅವ್ರು ಆಡ್ಕೊತಾ ಇರಲಿ, ನಮ್ಮ ಪಾಡಿಗೆ ನಾವು ತಗೊಳ್ಳೋಣ ಅಂತ ಅವ್ರು ಒಳ್ಳೆ ಐಡಿಯಾ ಮಾಡಿದ್ದಾರೆ ಮಾಲ್ ಅವರು ಕೂಡ. ನೋಡಿ ಖುಷಿನೇ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಚಿಟ್ಟಿ ಕೂಡ ಒಳಗಡೆ ಹೋಗ್ತೀನಿ ಅಂತ ಆ ತರಿತಾ ಇದ್ಲು ಅವಳಾದರೆ.
ನಾವು ಒಳಗಡೆ ಬಿಟ್ಟು ಆಟ ಆಡ್ಸೋಣ. ಆಲ್ರೆಡಿ ನಾನು ಬಿಲ್ ಮಾಡಿಸ್ತಾ ಇದ್ದೀನಿ ಅಲ್ಲಿ. ಇಲ್ಲಿ ಆಟ ಆಡೋಕ್ಕೆ ಬಿಟ್ಟಿದ್ದೀವಿ. ನಾನು ಡ್ರೆಸ್ ತೊಗೊಂಡು, ಚಿಟ್ಟಿಗಷ್ಟೇ ತೊಗೊಂಡ್ವಲ್ಲ, ಒಂದೇ ತೊಗೊಂಡ್ವಿ ಡ್ರೆಸ್ಸು. ಬಿಲ್ ಮಾಡಿಸ್ತಾ ಇದ್ದೀನಿ. ಬಿಲ್ ಮಾಡಿಸ್ಬಿಟ್ಟು ಬಂದೆ. ಇಲ್ಲಿ ಯಾರೋ ಆಂಟಿ ಕೂಡ ಪಾಪ ಅವರು ಮಗನ ಆಡಿಸ್ತಾ ಇದ್ದಾರೆ ಕೂರಿಸ್ಬಿಟ್ಟು. ನೋಡ್ಬೋದು ನೀವು ಇಲ್ಲಿ ಏನೇನೆಲ್ಲ ಬೇಕು ಅಂದರೆ ಒಂದೇ ಹತ್ರನೇ ಬಂದು ತಗೋಬೇಕು. ನಿಮ್ಗೆ ಏನೇನೆಲ್ಲ ಬೇಕನ್ಸುತ್ತಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನಮಗೆ ತಿರ್ಗಾಡೋಕ್ಕಾಗಲ್ಲ, ಸುತ್ತಾಡೋಕ್ಕಾಗಲ್ಲ ಅನ್ನೋರಾದರೆ ಒಂದೇ ಹತ್ರ ಬಂದು ತಗೋಬೋದು. ಇಲ್ಲ ನಮ್ಮ ಕೈಕಾಲು ಗಟ್ಟಿಗಿದ್ದಾವೆ, ಚೆನ್ನಾಗಿದ್ದೀವಿ, ನಾವು ಅಡ್ಡಾಡ್ತೀವಿ ಅನ್ನೋದಾದರೆ ಚಿಕ್ಕಪೇಟೆಯಲ್ಲಿ ನಿಮ್ಗೆ ಏನೇನೆಲ್ಲ ಬೇಕು ಎಲ್ಲನೇ ಸಿಗುತ್ತೆ ಫ್ರೆಂಡ್ಸ್. ಸುಮ್ಮನೆ ಒಂದು ಮಾಲ್ಗೆ ಹೋಗ್ಬಿಟ್ಟು ನೀವು ಅಲ್ಲಿ ಖರ್ಚು ಮಾಡ್ತೀನಿ ಅಂದರೆ ಬೇಡ. ನಮ್ಗೆ ಏನೇನೆಲ್ಲ ಬೇಕಲ್ಲ, ನಾರ್ಮಲ್ ಪ್ರೈಸಲ್ಲಿ ಬೇಕಲ್ವಾ, ಅಲ್ಲೇ ಹೋಗಿ ತಗೊಳ್ಳೋಣ. ನಮ್ಗೆ ದುಡ್ಡು ಉಳಿಯುತ್ತೆ ಅಲ್ವಾ, ನಾವು ದುಡ್ಡು ಸೇವ್ ಮಾಡೋದು ನೋಡಬೇಕು. ನಾವು ಇದೇನೋ ಪಾರ್ಟಿ ಅಂದ್ಬಿಟ್ಟು ತಗೊಂಡಿರೋದಷ್ಟೇ. ನಾನಾದ್ರೂ ಇಷ್ಟೆಲ್ಲ ರೇಂಜಲ್ಲಿ ನಾನು ತಗೊಳ್ಳೋದೇ ಇಲ್ಲ, ನಿಮ್ಗೆ ನಿಜ ಸುಳ್ಳು ಹೇಳ್ತಾ ಇಲ್ಲ. ಖುಷಿ ಡ್ರೆಸ್ ನೋಡ್ಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ಇದ್ದೇವೆ. ಒಂದ್ಸಲ ಖುಷಿ ಡ್ರೆಸ್ ಎಲ್ಲ ತೋರಿಸ್ತೀನಿ ನಾನು ನಿಮಗೆ. ಏನಕ್ಕೆ ವೇಸ್ಟ್ ಮಾಡೋದು, ನಾವಿನ್ನು ಚೆನ್ನಾಗೇ ಇದೀವಲ್ಲ, ಅಡ್ಡಾಡ್ತೀವಲ್ಲ, ನೋಡೋಣ, ಬೆಂಗಳೂರು ಸುತ್ತಾಡಿ ತಗೊಳ್ಳೋಣ. ಏನು ತಿರ್ಗಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತಿರ್ಗಾಡಿ ಅಷ್ಟೇ. ನಮ್ಮ ಫೋನ್ ಆಗಲಿ, ದುಡ್ಡಾಗಲಿ, ಬ್ಯಾಗ್ ಆಗಲಿ ನಮ್ಮ ಗಮನದಲ್ಲಿ ಇರಬೇಕು. ಯಾಕಂದರೆ ಸಿಕ್ಕಾಪಟ್ಟೆ ಮೋಸ ಮಾಡ್ತಾರೆ ಜನ. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ನಮ್ಮನ್ನೇ ಆಟ ಆಡಿಸ್ಬಿಡ್ತಾರೆ. ಚಿಕ್ಕಪೇಟೆಯಲ್ಲಿ ನಿಮ್ಗೆ ಏನೇನೆಲ್ಲ ಬೇಕು ಎಲ್ಲ ಸಿಗುತ್ತೆ. ಒಂದು ಹೋಗಿ ವಿಸಿಟ್ ಮಾಡಿ. ಜ್ಯುವೆಲರ್ಸ್ ಆಗಲಿ, ಕ್ಲಾತ್ಸ್ ಆಗಲಿ, ಮಕ್ಳ ಬಟ್ಟೆ ಆಗಲಿ, ನಮ್ಮ ಟಾಪ್ಸ್ ಆಗಲಿ, ನಿಮಗೆ ಹೋಲ್ಸೇಲ್ಗೆ ಏನಾದರೂ ಬೇಕು ಅನ್ನೋದಾದರೆ ಹೋಲ್ಸೇಲ್ ಶಾಪ್ಸ್ ಕೂಡ ಇದ್ದಾವೆ. ನಿಮ್ಗೆ ಅಲ್ಲಿ ಹೋಗಿ ವಿಸಿಟ್ ಮಾಡ್ಬೋದು. ನಾನು ಜ್ಯುವೆಲರ್ಸ್ ಎಲ್ಲ ತರೋದು ಚಿಕ್ಕಪೇಟೆಯಲ್ಲಿ ತರ್ತೀನಿ. ನಾನಾದ್ರೂ ಚಿಕ್ಕಪೇಟೆಯಲ್ಲಿ ಇಲ್ಲಿ ತಮಿಳ್ನಾಡಿಂದ ತರಿಸ್ತೀನಿ ನಾನು ಕೆಲವೊಂದು ಐಟಮ್ಸ್ ಎಲ್ಲ. ಯಾಕಂದರೆ ತಮಿಳ್ನಾಡಲ್ಲಾದ್ರೂ ನನ್ನ ಫ್ರೆಂಡ್ ಇದ್ದಾರೆ, ಅವಳು ಅಲ್ಲಿಂದನೇ ತರಿಸ್ತಾಳೆ. ಅದಕ್ಕೋಸ್ಕರ ನಾನು ಅಲ್ಲಿಂದನೇ ತರಿಸ್ಕೊತೀನಿ. ನಾನು ಯಾವಾಗಾದರೂ ಚಿಕ್ಕಪೇಟೆಗೆ ಹೋದರೆ, ನಾನು ಬೆಂಗಳೂರಿಗೆ ಹೋಗ್ತಿರ್ತೀನಲ್ಲ, ಅಲ್ಲೇ ತರೋದು ಜಾಸ್ತಿ. ಇನ್ನು ನೋಡಿ, ಎಸ್ಕಲೇಟರ್ ಮೇಲೆ ನಾವೇನು ಮೇಲೆ ಹೋಗ್ತಾ ಇದ್ದೀವಿ, ಹೋಗೋಣ, ಏನೋ ಆಯಿತು ಎಲ್ಲ ಮುಗೀತು ಅಂತೇಳಿ. ಖುಷಿ ಎಲ್ಲ ಸಾರಿ ಚಿಟ್ಟಿ ಎಲ್ಲ ನೋಡ್ತಾ ಇದ್ದಾಳೆ ನೋಡಿ. ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋದಲ್ಲಿ ನಿಮ್ಗೆ ಏನೇನೆಲ್ಲ ಇಷ್ಟ ಆಯಿತು, ಯಾವ ಥರ ಎಲ್ಲ ಇದೆ ಅಂತ ದಯವಿಟ್ಟು ಕಮೆಂಟ್ ಹಾಕಿ. ನಿಮ್ಗೆ ಇಷ್ಟ ಆಯಿತೋ ಇಲ್ವೋ ಅಂತ ನನಗೂ ಗೊತ್ತಾಗುತ್ತೆ. ಏನಾದರೂ ಚೇಂಜಸ್ ಮಾಡ್ಕೊಳ್ಳಲ್ಲಿ ಇದ್ದರೆ ನಾನು ಮಾಡ್ಕೋತೀನಿ, ನೀವು ಹೇಳಿದ್ರೆ ಖಂಡಿತನೇ ಮಾಡ್ಕೋತೀನಿ. ನೋಡಿ, ಖುಷಿಗೆ ಭಯನೇ ಇಲ್ಲ ನೋಡಿ, ಒಬ್ಬಳೇ ಬರ್ತೀನಿ ಅಂತ ಇದ್ದಾಳೆ. ನಾವು ಚಿಕ್ಕಪೇಟೆ ಮುಗಿಸ್ಕೊಂಡು ಮತ್ತೆ ಜಯನಗರ 4th ಬ್ಲಾಕಿಗೆ ಹೋದ್ವಿ. ನಮಗೆ ಯಾಕಂದರೆ ಟೈಮ್ ಇರಲಿಲ್ಲ ಭಾಳ, 2 ದಿನ ಟೈಮ್ ಇತ್ತು. 2 ದಿನದಲ್ಲೇ ನಾವೆಲ್ಲ ಮುಗಿಸ್ಕೋಬೇಕಿತ್ತು. ಸೊ ಹಂಗಾಗಿ ನಾವು ಚಿಕ್ಕಪೇಟೆಗೆ ಹೋದ್ವಿ. ಇವತ್ತು ಪೋತೀಸ್ ಚಿಕ್ಕಪೇಟೆ ಮತ್ತು ಜಯನಗರ ಮುಗಿಸ್ಕೊಂಡ್ರೆ ನೆಕ್ಸ್ಟ್ ನಾವು ಮೆಜೆಸ್ಟಿಕ್ ಹೋಗ್ಬೋದು ಅಂತೇಳಿ. ಯಾಕಂದ್ರೆ ನಾವು ಶಾಪ್ಗೆಲ್ಲ ಹೋಗಿ ತಗೊಳ್ಳೋ ಅವಶ್ಯಕತೆ ಇರಲ್ಲ ಅಲ್ಲಿ ಒಂದು ಹತ್ರ ಹೋದರೆ ಮಾತ್ರ. ಅದಕ್ಕೆ ನಾವು ನೆಕ್ಸ್ಟ್ ಜಯನಗರ ಮುಗಿಸ್ಕೊಂಡ್ರೆ ಅಲ್ಲಿನೂ ತೋರಿಸ್ತೇನೆ ನಿಮ್ಗೆ ಏನೇನೆಲ್ಲ ಸಿಗುತ್ತೆ. ಜ್ಯುವೆಲರೀಸ್ ಆಗಲಿ, ಕ್ಲಾತ್ಸ್ ಆಗಲಿ, ಟಾಪ್ಸು ಎಲ್ಲನೂ ಸಿಗುತ್ತೆ ಫ್ರೆಂಡ್ಸ್. ನಿಮ್ಗೆ ಒಂದೇ ಹತ್ರನೂ ಹುಡುಕಾಡಿ ತೊಗೋಬೋದು ಅಷ್ಟೇ. ಚೆನ್ನಾಗಿದ್ದಾವೆ. ಫಂಕ್ಷನ್ಸ್ ವೇರ್ ಆಗಲಿ ಅಲ್ಲಿ ಚೆನ್ನಾಗಿರ್ತವೆ. ಲೆಹೆಂಗಾ, ಶರಾರ ಮತ್ತು ಮಿಡೀಸು, ಲಾಂಗ್ ಫ್ರಾಕ್ಸು ಎಲ್ಲನೂ ಸಿಗುತ್ತೆ. ನೀವು ಅಲ್ಲಿಗೂ ಹೋಗ್ಬೋದು. ಅಲ್ಲಿನೂ ತೋರಿಸ್ತೀನಿ ಹೆಂಗಿದೆ, ಎಲ್ಲಿ ಹೆಂಗೆ ತೊಗೋಬೋದು ಅಂತೇಳಿ. ಬಟ್ ನಮಗೆ ಬಾರ್ಗೇನ್ ಮಾಡೋಕ್ಕೆ ಬರಬೇಕು ಮೊದಲು, ಮೇನ್ ಅದು ಕಲಿಬೇಕು. ಅಲ್ಲಿ ಎಷ್ಟು ಕೊಟ್ರು ಇಸ್ಕೊಬಿಡ್ತಾರೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆನಾ? Bye friends.